ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬುಧವಾರ. ಬುಧವಾರ ಮಾಮೂಲಿ ಯಥಾ ಪ್ರಕಾರ ಎದ್ದು ಬಾಗಿಲು ಕಸ ಗುಡಿಸಿ ನೀರು ಹಾಕಿ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಫಸ್ಟು ದಿವಾನ್ ಕಟ್ಟೆಲ್ಲ ಒದ್ರಿ ಕ್ಲೀನಾಗಿ ಇದು ಮಾಡ್ಕೊಳ್ಬಿಡ್ಬೇಕು, ಯಾಕೆಂದರೆ ಸಣ್ಣ ಸಣ್ಣ ಮರಳೆಲ್ಲ ಇರುತ್ತೆ, ಮತ್ತು ಡಸ್ಟ್ ಅಲರ್ಜಿ ಆಗೋದು ಜಾಸ್ತಿ ನನ್ನ ಮಗನಿಗೆ. ಆ ಕಾರಣಕ್ಕೆ ಅವಾಗವಾಗೆಲ್ಲನೂ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಮೈನ್ ರೋಡಲ್ಲಿ ಮನೆ ಇರೋದ್ರಿಂದ ತುಂಬಾ ಧೂಳು ಜಾಸ್ತಿ. ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಂತೂ ಒಂದು ದಿನ ಮನೆ ಒರೆಸ್ಲಿಲ್ಲ ಅಂದರೆ ನಿಜಕ್ಕೂ ಒಂದು 6 ತಿಂಗಳು ಮನೆಯೇ ಒರೆಸಿಲ್ವೇನೋ, ಮನೆಯೇ ಒಳಗಡೆ ಯಾರೂ ಬಂದಿಲ್ವೇನೋ ಅನ್ನೋ ಹಾಗೆ ಆಗುತ್ತೆ. ನಾನು ಅಷ್ಟೊಂದು ಗಮನ ಕೊಟ್ಟಿರಲಿಲ್ಲ. ನಾನು ಊರಿಗೆ ಒಂದು ದಿನ ಹೋಗಿದ್ದಕ್ಕೆ ಮನೆಯೊಳಗಡೆ ಕಾಲಿಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟೊಂದು ಧೂಳು. ಆ ಕಾರಣ ಏನಂತಂದರೆ ನಾನು ಕಿಟಕಿ ಬಾಗಿಲು ತೆಗೆದಿದ್ದೆ. ಮೈನ್ ರೋಡಲ್ಲಿ ಕಿಟಕಿ ಬಾಗಿಲು ತೆಗೆದಿರಲಿಲ್ಲ, ಸೈಡಲ್ಲಿ, ಅದು ರೋಡಿಗೆ ಬರಲ್ಲ, ಆದರೂ ಸೈಡಲ್ಲಿ ಕಿಟಕಿ ಬಾಗಿಲು ತೆಗೆದಿದ್ದೆ. ಅದರಿಂದ ತುಂಬಾ ಧೂಳು, ಅದು ಸಣ್ಣದು ಫುಲ್ಲು ಪೌಡರ್ ಥರ, ಕೈಗೆ ಹಿಂಗೆ ಎಳೆದ್ರೆ ಬರೋದಿಲ್ಲ, ಅಕ್ಷರ ಬರಿಬೋದು, ಆ ಥರ ಧೂಳು ಪ್ರತಿಯೊಂದ್ರ ಮೇಲೂ ಕೂತಿರುತ್ತೆ. ಹಾಗಾಗಿ ಪದೇ ಪದೇ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಡೀಪ್ ಕ್ಲೀನ್ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಕ್ಲೀನೇ ಜಾಸ್ತಿ ಆಗಿರುತ್ತೆ. ಡೀಪ್ ಕ್ಲೀನ್ಗಿಂತ ಹೆಚ್ಚಾಗಿ ನಾನು ಮಾಡ್ಕೊಳ್ಬೇಕು. ಈ ಒಂದು ಒರೆಸೋದಾಗಿರ್ಬೋದು, ಕ್ಲೀನಾಗಿ ಎಲ್ಲ ಒದ್ರಿ ಕೊಡುವುದಾಗಿರ್ಬೋದು, ಅಡುಗೆ ಮನೆ ಬಾಕ್ಸ್ಗಳು ಒರೆಸ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದೂ ಅಷ್ಟೇ. ಎಲ್ಲರೂ ಹಬ್ಬಗಳಲ್ಲಿ ಡೀಪ್ ಕ್ಲೀನ್ ಅಂತ ಇಟ್ಕೊಂಡ್ರೆ ನಾನು ವಾರಕ್ಕೆ 3ರಿಂದ 4 ಸಲ, ಟೈಮ್ ಸಿಗ್ತಾ ಇರಲಿಲ್ಲ, 3ರಿಂದ 4ಕ್ಕಿಂತ ಹೆಚ್ಚು ಹೆಚ್ಚು ಸಲನೇ ಆಗ್ತಾಯಿರ್ತೀನಿ. ಈಗ ಅಡುಗೆ ಮಾಡ್ತಾಯಿರ್ತೀನಿ, ತಕ್ಷಣವೇ ಒಂದು ಬಟ್ಟೆ ತೊಗೊಂಡು ಕ್ಲೀನಾಗಿ ಅಲ್ಲಿ ಇರೋ ಶೆಲ್ಫೆಲ್ಲ ಒರೆಸ್ಕೊಳ್ತೀನಿ, ಬಾಕ್ಸ್ಗಳೆಲ್ಲ ಒರೆಸ್ಕೊಳ್ತೀನಿ. ಆ ಥರ ನಂದು ಇಂಥಷ್ಟೇ ದಿನ ಅಂತಿಲ್ಲ, ಜಾಸ್ತಿನೇ ಆಗುತ್ತೆ. ಕೆಲವೊಂದು ಸಲ ಡೈಲಿನೂ ಆಗೋದುಂಟು, ಒಂದೊಂದು ಸಲ ಅಂತೂ ಬೆಳಿಗ್ಗೆ ಸಾಯಂಕಾಲ ಆಗಿರುತ್ತೆ, ಅಷ್ಟು ಧೂಳು ಮನೆಯಲ್ಲಿ ಕೂತಿರುತ್ತೆ. ಕಿಟಕಿ ಬಾಗಿಲು ಹಾಕಿದ್ರೆ ಉಸಿರಾಡ್ಲಿಕ್ಕಾಗಲ್ಲ ನನಗೆ ಫ್ರೆಶ್ ಗಾಳಿ ಬೇಕು. AC ಇರೋ ಕಡೆ ನಾನು ಇರೋದಿಲ್ಲ. ಫಿಲಮ್ ಥಿಯೇಟರ್ಗೆ ಹೋಗಿ ಫಿಲಮ್ ನೋಡೋದು ತುಂಬ ಕಷ್ಟ ನನಗೆ, ಆದರೂ ಹೋಗ್ತೀನಿ. ಆ ಥರ ಜಾಗಗಳಲ್ಲಿ ನಾನು ತುಂಬ ಹಿಂಸೆ ಅನುಭವಿಸ್ತೀನಿ, ಅದು ಮೊದಲಿಂದನೂ ಹಾಗೆ. ಹಾಗಾಗಿ ಈಗೆಲ್ಲ ಮನೆ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು, ಮನೆಯೆಲ್ಲ ಒರೆಸ್ಕೊಂಡಾದಮೇಲೆ ಸ್ವಲ್ಪ ಬಟ್ಟೆಗಳು ಒಣ ಹಾಕಿದ್ದೆ. ಮೇಯ್ನು ನಂದು ಡ್ರೆಸ್ಗಳು, ಡ್ಯೂಟಿ ಡ್ರೆಸ್ಗಳಂತೂ ತುಂಬಾ ಹಾಗೆ ಪೆಂಡಿಂಗ್ ಇಟ್ಬಿಟ್ಟಿದೆ. ಊರು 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 ಅಲ್ಕೊಂಡು ಸುಮಾರು ಒಂದು 5-6 ಜೊತೆ ಬಟ್ಟೆಗಳು ಹಾಗೆ ಬಿಟ್ಟಿದೆ. ಒಂದು ಡೈಲಿ ಕರ್ಚೀಫು ಇವತ್ತು ಯೂಸ್ ಮಾಡಿದ್ದು ನಾಳೆ ಯೂಸ್ ಮಾಡಲ್ಲ, ಡ್ರೆಸ್ ಆಗಿರ್ಬೋದು ಇವತ್ತು ಹಾಕ್ಕೊಂಡಿದ್ದು ನಾಳೆ ಹಾಕ್ಕೊಳ್ಳಲ್ಲ. ನನಗೇನೋ ಇರುಸು ಮುರುಸು ಆಗ್ತಾ ಇರುತ್ತೆ. ಜೊತೆಗೆ ಹಾಕ್ಕೊಂಡ್ರೂ ಸಹ ಮೈಯೆಲ್ಲ ಏನೋ ಒಂಥರ ಕಡ್ತಾ ಬಂದಂಗೆ ನನಗೆ ಕಡಿಯೋದಿಲ್ಲ, ಅದೊಂದು ನನಗೆ ಅನ್ನಿಸ್ತಾ ಇರುತ್ತೆ. ಆ ಥರ ಏನೋ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ನನ್ನಲ್ಲಿ ಕರೆಕ್ಟಾಗಿ ಒಂದು ಫೀಲ್ ಇರೋದಿಲ್ಲ ನನ್ನ ಮನಸ್ಸಲ್ಲಿ, ಒದ್ದಾಡ್ತಾ ಇರ್ತೀನಿ. ಆವತ್ತೊಂದು ಮೈಲಿಗೆ ಬಟ್ಟೆ ಹಾಕ್ಕೊಂಡ್ರೆ, ಒಂದು ಮೈಲಿಗೆ ಕರ್ಚೀಫ್ ಇಟ್ಕೊಂಡ್ರೆ ಏನೋ ಕಷ್ಟ ಆಗ್ತಾ ಇರುತ್ತೆ ನನಗೆ. ಕಾಲಿಗೆ ಸಾಕ್ಸ್ ಹಾಕಿದ್ರು ಅಷ್ಟೇ, ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಹಾಕ್ತೀನಿ, ಅದೂ ಅಷ್ಟೇ.
ಏನೋ ಒಂದು ಹಿಂಸೆ ಹಿಂಸೆ ಅನ್ನಿಸ್ತಾ ಇರುತ್ತೆ ಚೇಂಜ್ ಮಾಡಲಿಲ್ಲ ನನಗೆ ಅಂತಂದರೆ. ಹಾಗಾಗಿ ತುಂಬ ಬಟ್ಟೆಗಳು ಪೆಂಡಿಂಗ್ ಆಗಿಬಿಟ್ಟಿದ್ವು, ಅದನ್ನೆಲ್ಲ ಒಗೆದಾಕಿದೆ. ಆದರೂ ಇನ್ನೂ ಸ್ವಲ್ಪ ಉಳ್ಕೊಳ್ತು ಬಿಡು, ಡೈಲಿ ಎರಡೆರಡು ಜೊತೆ ಒಗ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇಟ್ಟಿದ್ದೀನಿ. ಹಾಗೆಯೇ ಚಪಾತಿ ಮಾಡಿ ಇಡ್ತಾಯಿದ್ದೀನಿ. ಚಪಾತಿ ಕಂಪಲ್ಸರಿಯಾಗಿ ಮನೆಯವ್ರಿಗೆ ಬೇಕೇ ಬೇಕು. ಮನೆಯವರಿಗೆ ಚಪಾತಿ ಇಲ್ಲ ಅಂದರೆ ಖಂಡಿತ ಅವರು ಊಟನೇ ಆಗೋದಿಲ್ಲ. ಚಪಾತಿ, ಮುದ್ದೆ, ಮೆಂತ್ಯದ ಮುದ್ದೆ, ರೊಟ್ಟಿ ಈ ಥರ ಐಟಮ್ಸ್ಗಳು ತಿಂತಾರೆ. ಕೇಳಿದರೆ ಕೆಲವರು ಏನ್ಗವ್ರು ಶುಗರ್ ಇದೆಯಾ ಅಂತ. ಶುಗರ್ ಅಂತಲ್ಲ, ಕೆಲವೊಂದು ರೂಲ್ಸನ್ನು ಅವರು ಮೊದಲಿಂದನೂ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅವರು ಅದೇ ಥರನೇ ನಡೆಯೋದು. ಇಂಥ ಟೈಮಲ್ಲೇ ಊಟ ಮಾಡಬೇಕು, ಇಂಥ ಟೈಮಲ್ಲೇ ನಾನು ಕಾಫಿ ನೀರು ಕುಡಿಬೇಕು. ಕಾಫಿ ಅಭ್ಯಾಸ ಅಂತೂ ಖಂಡಿತ ಅವರಿಗಿಲ್ಲ. ಅಪರೂಪದಲ್ಲಿ ಅಪರೂಪಕ್ಕೆ ಟೀನ ಕೇಳ್ತಾರೆ. ಅದು ಏನು ಸ್ವಲ್ಪ ನೀರು ಹಾಕಿದ್ರೂ ಅವರು ಕುಡಿಯೋದಿಲ್ಲ, ಗಟ್ಟಿ ಹಾಲಲ್ಲೇ ಹಾಕಬೇಕು. ಅದು ಕಾಯಿಸಿರ್ತಕ್ಕಂಥ ಹಾಲಲ್ಲಿ ಕುಡಿಯೋದಿಲ್ಲ. ಅದೇ ಥರ ಪ್ಯಾಕೆಟ್ ಹೊಡೆದಿರ್ತೀನಿ ನೋಡಿ, ಅದೇ ಹಾಲಲ್ಲಿ ಕುಡಿಯೋದು. ಹಾಗಾಗಿ ಅವ್ರಿಗೆ ಟೀ ಒಂದು ಅರ್ಧ ಗ್ಲಾಸ್ ಕೇಳ್ತಾರೆ, ಅಷ್ಟು ಬಿಟ್ಟರೆ ಡೈಲಿ ಕೇಳೋದಿಲ್ಲ, ಯಾವಾಗಲಾರು ಒಂದು ಸಲ. ಈಗ ನೋಡ್ತಾ ಇದ್ದೀರಲ್ಲ, ನೆನ್ನೆ ನಾನು ಎಲ್ಲ ಬೆಣ್ಣೆ ಕರಗಿಸಿದೆ ಅಲ್ವ, ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಬಂದಿದೆ ಗೊತ್ತಾ, ಅಷ್ಟೂ ಚೆನ್ನಾಗಿದೆ. ನಾನು ನಂದಿನಿ ಬೆಣ್ಣೆಗಿಂತ ಹಸುವಿನ ಬೆಣ್ಣೆ ಅಂತ ಮಾರ್ತಾರಲ್ಲ ಅಂಗಡಿಗಳಲ್ಲಿ, ಅಲ್ಲಿ ತಗೊಳ್ಳೋಣ ಅಂತ ಹೋದೆ. ಬಟ್ ನಿಜವಾಗ್ಲೂ ಅವರು ಯಾವ ಥರ ಸ್ಟೋರೇಜ್ ಮಾಡಿರ್ತಾರೆ ಗೊತ್ತಿಲ್ಲ. ನಾನು ನೋಡಿದಾಗ ಮೊದಲೆಲ್ಲ ಟಿನ್ಗಳು ಬರ್ತಿದ್ವಲ್ಲ ನೋಡಿ, ಅದರಲ್ಲಿ ಸ್ಟೋರೇಜ್ ಮಾಡ್ತಾಯಿದ್ರು. ಅದೇ ಥರ ಟಿನ್ಗಳಲ್ಲಿ ಸ್ಟೋರೇಜ್ ಮಾಡಿದ್ದಾರೆ. ಓಪನ್ ಮಾಡಿ ಇರೋದ್ರಿಂದನೋ ಅಥವಾ 2-3 ದಿನ 4 ದಿನ ಆಗಿರುತ್ತಲ್ಲ, ಅಂದರೆ ಖಾಲಿ ಆಗದಿರ ಹಾಗೇ ಇರುತ್ತಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ, ಅದು ಮುಗ್ಮುಗ್ಲು ಥರ ಸ್ಮೆಲ್ಲು, ಕೊಳ್ತೋಗಿರೋ ಸ್ಮೆಲ್ ಬರ್ತಾಯಿತ್ತಲ್ಲ, ಆ ಥರ ಬೆಣ್ಣೆ ಬರೋಕ್ಕೆ ಶುರುವಾಯಿತು. ನಾನು ಸ್ವಲ್ಪ ಟೇಸ್ಟ್ ನೋಡೋದು ಜಾಸ್ತಿ, ಈ ಬೆಣ್ಣೆ ತಂದರೆ ರುಚಿ ಪ್ರತಿಯೊಂದೂ ರುಚಿ ನೋಡ್ತೀನಿ ನಾನು. ಹಾಗಾಗಿ ಕಹಿ ಬರ್ತಿತ್ತು ಆ ಬೆಣ್ಣೆ, ಅದು ಸ್ಮೆಲ್ಲು ಚೆನ್ನಾಗಿರಲಿಲ್ಲ. ನೋಡೋಣ ಅಂದ್ಬಿಟ್ಟು ಪರೀಕ್ಷೆ ಮಾಡೋಣ ಅಂದ್ಬಿಟ್ಟೆ ಕರಗಿಸ್ದೆ. ಬಟ್ ತುಪ್ಪದ್ದು ಟೇಸ್ಟೇ ಹಾಳಾಗ್ಬಿಡ್ತು. ಬೇಡಪ್ಪ, ಇನ್ನೇನಿದ್ರು ನಂದಿನಿ ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ, ಸುಮ್ಮನೆ ಹಳ್ಳಿಗಳಲ್ಲಿ ತರಿಸ್ಕೊಂಡು ತಿನ್ನಬೇಕು, ಇಲ್ಲ ಅಂತಂದರೆ ಈ ಥರ ಎಲ್ಲ ಮಾರಾಟ ಮಾಡ್ತೀವಿ ಅಂದ್ಬಿಟ್ಟು ಕನಿಕಾ ಪರಮೇಶ್ವರಿ ದೇವಸ್ಥಾನ ಪಕ್ಕದಲ್ಲೇ ಬೆಣ್ಣೆ ತುಪ್ಪದ ಅಂಗಡಿ ಇದೆ, ಅಲ್ಲೋಗಿ ತೊಗೊಂಡು ಬಂದಿದ್ದೆ ಬೆಣ್ಣೆನ. ನಿಜಕ್ಕೂ ಒಂದು ಚೂರು ಚೆನ್ನಾಗಿರಲಿಲ್ಲ. ಫ್ರೆಶ್ಶಾಗಿ ಅದೇ ಥರ ಟಿನ್ನನ್ನು ಹೊಡೆದಿದ್ರೆ ಮಾತ್ರ ತೊಗೋಬೇಕು. ಸ್ಟೋರೇಜ್ ಪ್ರಾಬ್ಲಮ್ ಅವರು, ನಾವು ಈಗ ಫ್ರಿಝಲ್ಲೆಲ್ಲ ಇಡ್ತೀವಲ್ಲ, ಡೀಪ್ ಫ್ರೀಝರೆಲ್ಲ ಇಟ್ಟು ನಾವು ಯೂಸ್ ಮಾಡ್ತೀವಲ್ಲ, ಆ ಥರ ಯೂಸ್ ಮಾಡಲ್ಲ, ಓಪನ್ ಅಪ್ ಆಗಿರುತ್ತೆ. ಹಾಗಾಗಿ ಅದ್ರ ಬೆಣ್ಣೆ ಹಾಳಾಗಿತ್ತು ಹೋದ್ಸಲ ನಿಜಕ್ಕೂ. ಆಮೇಲೆ ಈ ಸಲ ನಾನು ನಂದಿನಿಯಿಂದ ತೊಗೊಂಡು ಬಂದು ಮಾಡಿದೆ. ಹಾಗೆ ಚಪಾತಿ ಮಾಡಿಕೊಡೋಣ ಅಂತ ಒಂದೇ ಒಂದು ಚಪಾತಿಗೆ ಸ್ವಲ್ಪ ತುಪ್ಪ ಸವರಿ ಬೇಯಿಸ್ತಾಯಿದ್ದೀನಿ. ಅದನ್ನು ನಮ್ಮ ಮನೆಯವ್ರು ಮುಟ್ಟಕ್ಕೆ ಹೋಗಲಿಲ್ಲ. ತುಪ್ಪ ಹಾಕಿದ್ಯಾ ನಾನು ಬೇಡ ಅಂತಂದ್ಬಿಟ್ರು. ಗೊತ್ತಿಲ್ಲ ನಿಜಕ್ಕೂ ಅವ್ರ ಹತ್ರ ಕಷ್ಟ, ಏನೇ ಆದ್ರೂ ಮಾಡಲಿಕ್ಕೆ ತುಂಬ ಕಷ್ಟ. ಕಾಯಿನ ಯೂಸ್ ಮಾಡೋಗಿಲ್ಲ, ಕಾಯಿ ಜಾಸ್ತಿ ಆಗೋಕ್ಕೂ ಆಗೋಗಿಲ್ಲ, ಗಟ್ಟಿ ಸಾಂಬಾರುಗಳನ್ನ, ಸಾರುಗಳನ್ನ, ಸಾಂಬಾರುಗಳನ್ನ ಊಟ ಮಾಡಲ್ಲ, ಮಸಾಲೆ ಸಾಂಬಾರು ಊಟ ಮಾಡಲ್ಲ, ಕೆಲವೊಂದು ಕಾಳುಗಳನ್ನ ತಿನ್ನೋದಿಲ್ಲ. ಅಪ್ಪ ಅವ್ರ ಜೊತೆಗೆ ಅಂತೂ ಯಾವ ರೀತಿ ಮಾಡೋದು ಯಾವ ರೀತಿ ಬಿಡೋದು ಅನ್ನೋದೇ ಗೊತ್ತಾಗಲ್ಲ.
ಅದೊಂದು ಬಿಟ್ಟರೆ ಖಾರ ಕಡಿಮೆ ಹಾಕಬೇಕು, ಹುಳಿ ಕಡಿಮೆ ಕಡಿಮೆ ಹಾಕಬೇಕು, ಉಪ್ಪನ್ನ ಕಡಿಮೆ ಹಾಕಬೇಕು, ಎಣ್ಣೆನ ಕಡಿಮೆ ಹಾಕಬೇಕು. ಕೆಲವೊಂದು ಸಲ ಎಣ್ಣೆನೇ ಹಾಕಬೇಡ ಒಗ್ಗರಣೆಗೆ, ಹಾಗೆ ಮಾಡು ಅಂತಾರೆ. ಈ ರೀತಿ ನಮ್ಮ ಮನೆಯವರು ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್. ಹೌದು, ಇವತ್ತಿಗೂ ಅವರು ಒಬ್ಬ ಫುಟ್ಬಾಲ್ ಪ್ಲೇಯರ್ ಕೂಡ ಹೌದು. ಹಾಗಾಗಿ ಅವ್ರ ಆರೋಗ್ಯನ ನಾವು ನೋಡ್ಕೋಬೇಕಲ್ವ. ಮೊದಲಿಂದನೂ ಅಷ್ಟೇ ಅವರು ಅದೇ ಥರನೇ ತುಂಬ ಕಷ್ಟಪಟ್ಟು ದುಡಿತಾರೆ, ಇಲ್ಲ ಅಂತಲ್ಲ. ತುಂಬ ಆರೋಗ್ಯನೂ ಚೆನ್ನಾಗಿದೆ. ಅವ್ರ ಬಗ್ಗೆ ನಾನು ಹೇಳ್ಕೋಬೇಕು ಅಂದರೆ ಅವ್ರ ಹಾಗೆ ನಾನು ಬಾಡಿ ಮೇಂಟೈನ್ ಮಾಡಬೇಕು ಅಂತೀನಿ, ಬಟ್ ಆಗೋದಿಲ್ಲ. ಹೆಣ್ಮಕ್ಳಿಗೆ ಏನೇ ಉಳಿದಿದ್ರು ಹೆಣ್ಮಕ್ಳೇ ತಿನ್ನಬೇಕು ಅಂತಾರಲ್ವ, ಹಾಗೆ ಏನೇ ಆದ್ರೂ ಎಕ್ಸ್ಟ್ರಾ ನಮಗೆ ಬೀಳುತ್ತೆ ಅದು. ಹಾಗೆಯೇ ಚಪಾತಿ ಮಾಡಿ ಒಣಗನೆ ಸೊಪ್ಪು ಮತ್ತು ಹುರುಳಿಕಾಳನ್ನು ಹುರಿದು ಬಸ್ಸಾರು ಮಾಡಿದೆ. ಆ ರೆಸಿಪಿನ ನಿಮಗೆ ತೋರಿಸ್ಲಿಲ್ಲ, ಬಟ್ ಟೈಮ್ ಆಗಲಿಲ್ಲ, ಅದಕ್ಕೆ ತೋರಿಸಿಲ್ಲ. ಅದ್ರ ಪಲ್ಯನ ಹಾಕ್ತಾಯಿದ್ದೀನಿ. ಅದ್ರ ಪಲ್ಯದ ಜೊತೆ ತಿನ್ಕೊಂಬಿಡಿ ಅಂದ್ಬಿಟ್ಟು ಎಲ್ಲ ನಾನು ಹಾಕ್ಕೊಟ್ಟೆ. ಅದೇ ಬಟ್ಟೆಗಳೆಲ್ಲ ತೆಗೆದಾಕಿದೆ ನೋಡಿ. ಬಟ್ಟೆ ಇವತ್ತು ಎರಡೇ ಎರಡು ಡ್ರೆಸ್ ತೊಳೆದಿದ್ದೀನಿ, ಕರ್ಚೀಫ್ಗಳೆಲ್ಲ ತೊಳೆದಾಕಿದ್ದೀನಿ. ಹಾಗಾಗಿ ಎರಡು ಡ್ರೆಸ್ ತೊಳೆದು ಒಣಗಿತ್ತು ಅದು, ಇನ್ನು ಮಿಕ್ಕಿದ್ದೆಲ್ಲ ಒಣಗಿರಲ್ಲ, ಹಾಗೆ ಬಿಟ್ಬಿಟ್ಟು ಉಳಿದಿದ್ದೆಲ್ಲನೂ ಮಡಚಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಮಡಚಿಡ್ತಾಯಿದ್ದೀನಿ. ಕೇಳಿದರು, ಇದು ಬಟ್ಟೆ ಮಡಚೋ ರೀತಿನ, ಬಟ್ಟೆನ ಯಾವತ್ತೂ ಐರನ್ ಮಾಡಿ ಮಡಚಬೇಕು ಅಂತ. ಐರನ್ ಮಾಡಿದ್ಮೇಲೆ ಒಂದು ಹ್ಯಾಂಗರ್ ಬೇಕು, ಅದರದ್ದೇ ಆದ ರೀತಿ ನೀತಿಗಳಿದೆ ಮಡಗೋದಕ್ಕೆ ಬಟ್ಟೆನ. ನಮ್ಮ ಮನೆಯಲ್ಲಿ ಆ ಮಡಗೋದಕ್ಕೆ ಜಾಗ ಇಲ್ಲ, ಆಯಿತಾ. ನಾನು ಬಟ್ಟೆ ಯಾವತ್ತು ಹಾಕ್ಕೊಳ್ತೀನೋ ಅದ್ರ ಹಿಂದಿನ ದಿನ ಐರನ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಂಡ್ಬಿಡ್ತೀನಿ, ಇಲ್ಲ ಅವತ್ತೇ ಐರನ್ ಮಾಡಿ ಆಗಲೇ ಹಾಕ್ಕೊಳ್ತೀನಿ. ಆ ಥರ ನಾನು ಮಾಡ್ಕೊಳ್ಳೋದು. ಇದು ಒಂದು ಬಟ್ಟೆ ಮಡ್ಚೋ ಕಲೆನ, ಬಟ್ಟೆ ಇಡೋ ರೀತಿನ ಫಸ್ಟು ನೋಡಿ ಕಲ್ತ್ಕೊಳ್ಳಿ ಅಂತ ಒಂದು ಕಮೆಂಟ್ ಬಂದಿತ್ತು. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಮ್ಮ ಮನೇಲೂ ಹೀಗೆ ಡೈಲಿ ಯೂಸ್ ಮಾಡೋ ಬಟ್ಟೆನ ನಾನು ಐರನ್ ಮಾಡೋದಿಲ್ಲ, ಇನ್ವೇರ್ ಮಾತ್ರ ಐರನ್ ಮಾಡೋದು. ಅದು ಗಂಡಂದೇ ಆಗಿರ್ಬೋದು, ಮಕ್ಕಳದೇ ಆಗಿರ್ಬೋದು, ನನ್ನದೇ ಆಗಿರ್ಬೋದು, ಬ್ರಾ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಕಾಚಗಳಾಗಿರ್ಬೋದು, ನಾನು ಐರನ್ ಮಾಡೇ ಹಾಕ್ಕೊಳ್ಳೋದು. ಮಕ್ಕಳು ಸಹ ಐರನ್ ಮಾಡೇ ಹಾಕ್ಕೊಳ್ಳೋದು. ಕಾರಣ ಏನಂದರೆ, ಏನಂತ ಹೇಳ್ತಾರೆ, ಉಳುಕಡ್ಡಿ ಅಂತ ಹೇಳ್ತಾರೆ. ಈ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ತೊಡೆ ಹತ್ರ ಸ್ಕಿನ್ನು ದಪ್ಪ ಆಗುತ್ತೆ ಓಡಾಡ್ತಾ ಇದ್ದರೆ, ಅಥವಾ ಕಡ್ತ ಬರೋದು, ಸ್ಕಿನ್ ದಪ್ಪ ಆಗೋದು, ತುಂಬ ನೆವೆ ಬರೋದು, ಅದು ವಾಸಿನೇ ಆಗಲ್ಲ. ಆ ಥರ ಪ್ರಾಬ್ಲಮ್ ನನಗಾಗಿತ್ತು. ಆದಾಗ ಡಾಕ್ಟರ್ ಹೇಳಿದ್ದ ಅಷ್ಟೇ, ಅದು ಬರುತ್ತಮ್ಮ ಅಂತಂದ. ಕಾರಣ ಏನಂದರೆ, ನಾನು ಫಸ್ಟು ವಿಸ್ಪರನ್ನು ಯೂಸ್ ಮಾಡ್ತಾ ಇದ್ದೆ, ಫಸ್ಟು ಬಟ್ಟೆನ ಯೂಸ್ ಮಾಡ್ತಾಯಿದ್ದೆ. ಅದಾದಮೇಲೆ ಕೆಲವು ದಿನಗಳು ಅರ್ಜೆಂಟಲ್ಲಿ ನನಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ವಿಸ್ಪರ್ ಯೂಸ್ ಮಾಡೋಣ ಅಂತಂದ್ಬಿಟ್ಟು ಪ್ಯಾಡನ್ನು ಯೂಸ್ ಮಾಡೋದಕ್ಕೆ ಶುರು ಮಾಡಿದೆ. ಯಾವಾಗ ನಾನು ಪ್ಯಾಡನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರು ಈ ಕೆಲವೊಂದು ಪ್ರಾಬ್ಲಮ್ಗಳು ಶುರುವಾಯಿತು. ಡಾಕ್ಟರ್ ಹತ್ರ ಅದನ್ನು ಹೇಳ್ದೆ, ಈ ಥರ ಆಗ್ತಾಯಿದೆ ನನಗೆ, ಈ ಥರ ಆಗಿದೆ ಅಂತೆಲ್ಲ ಹೇಳಿದಾಗ ಅವರು ಒಂದು ಆಯಿಂಟ್ಮೆಂಟ್ ಕೊಟ್ಟರು. ಅದು ಎಲ್ಲಿ ಚಿಕ್ಕಮಂಗ್ಳೂರಲ್ಲಿ ನನ್ನ ಪ್ರಾಬ್ಲಮ್ ಎಲ್ಲೂ ಬಗೆಹರಿಲಿಲ್ಲ, ಇನ್ನೂ ಜಾಸ್ತಿ ಆಗ್ತಾ ಹೋಯಿತು. ನನ್ನ ಬಗೆಹರಿದಿದ್ದು ಯಶೋಧ ಕಾಶಿ ಮೇಡಮ್ ಶಿವಮೊಗ್ಗದಲ್ಲಿದ್ದಾರೆ, ಅವ್ರ ಹತ್ರ ಒಂದೇ ಒಂದು ಆಯಿಂಟ್ಮೆಂಟು ನನ್ನ ಲೈಫು ಇದನ್ನೇ 3 ವರ್ಷದ ಕಷ್ಟನ ಬಗೆಹರಿಸ್ತು ಅಂತಲೇ ಹೇಳ್ಬೋದು. ಜೊತೆಗೆ ಅವ್ರು ಇನ್ನೊಂದು ಹೇಳಿದರು, ಈ ಥರ ಏನಾರು ಪ್ರಾಬ್ಲಮ್ ಐತೆ ಅಂದರೆ ಅರಿಶಿಣ ಮತ್ತು ಇದು ಏನಪ್ಪ ಕೊಬ್ಬರಿ ಎಣ್ಣೆ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಆ ಜಾಗಕ್ಕೆ ಹಚ್ಚು, ಇಲ್ಲ ಅಂತಂದರೆ ನೀಲಗಿರಿ ತೈಲನ ಹಚ್ಚು, ಖಂಡಿತ ವಾಸಿಯಾಗುತ್ತೆ. ಏನೇ ಪ್ರಾಬ್ಲಮ್ ಆಗಿರಲಿ, ಒಂದು ಮೈ ಮೇಲೆ ಗುಳ್ಳೆ ಬಂದಿರಲಿ, ಗಾಯ ಆಗಿರಲಿ, ಏನೇ ಆಗಿರಲಿ, ಇವೆರಡು ರೆಮಿಡಿನ ಮಾಡ್ಕೊ, ಏನೂ ಆಗಲ್ಲ ಅಂತಲೇ ಹೇಳಿದ್ರು. ನನಗೆ ತುಂಬ ಭಯ ಆಗಿತ್ತು, ಏನು ಮೇಡಮ್ ಈ ಥರ ಮೈಯೆಲ್ಲ ಹರಡ್ಕೊಂಡ್ಬಿಡುತ್ತೇನೋ ಅಂತ. ಇಲ್ಲ ಇಲ್ಲ, ಕಾಮನ್ ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ ಅದು. ಕೆಲವೊಬ್ರು ಹೇಳ್ಕೊಳ್ತಾರೆ, ಕೆಲವೊಬ್ರು ಹೇಳ್ಕೊಳ್ಳೋದಿಲ್ಲ. ಇನ್ನೂ ಕೆಲವರಲ್ಲಿ ವಜೈನದಲ್ಲಿ ಒಳಭಾಗದಲ್ಲಿ ಹುಲ್ಲುರಿ ಥರ ಬರುತ್ತೆ, ನರುಳೆ ಥರ ಅಂತ ಹೇಳ್ತಾರೆ, ಕಾರಳು ಅಂತ ಹೇಳ್ತಾರೆ, ಆ ಥರ ಬಂದ್ಬಿಡುತ್ತೆ ಅದು. ಕೆಲವ್ರಿಗೆ ಆ ಥರ ಪ್ರಾಬ್ಲಮ್ಗಳಿರುತ್ತೆ, ಕೆಲವ್ರಿಗೆ ಈ ಥರ ಪ್ರಾಬ್ಲಮ್ಗಳಿರುತ್ತೆ, ಇನ್ನೂ ಕೆಲವ್ರಿಗೆ ಲೈಫಲ್ಲೇ ವಾಸಿ ಆಗೋದಿಲ್ಲ, ಆ ಥರ ಪ್ರಾಬ್ಲಮ್ಗಳಿರುತ್ತೆ. ಅದಕ್ಕೆಲ್ಲ ಕೆಲವು ಥರ ಕೆಲವೊಂದೊಂದು ಚೇಂಜಸ್ಗಳು ಲೈಫ್ ಸ್ಟೈಲಲ್ಲಿ ಚೇಂಜ್ ಮಾಡ್ಕೋತಾರಲ್ಲ, ಅದಕ್ಕೆ ಅದು ಕಾರಣ ಆಗಿರುತ್ತೆ. ಹಾಗಾಗಿ ನೀನು ಅದಕ್ಕೆಲ್ಲ ತಲೆ ಬಿಸಿ ಮಾಡ್ಕೊಬೇಡ ಅಂದ್ಬಿಟ್ಟು ಅವರು ಒಂದು ಆ ಸಜೆಷನ್ ಕೊಟ್ಟ ಮೇಲೆ ನಾನು ಖಂಡಿತ ಇವತ್ತು ಚೆನ್ನಾಗಿದ್ದೀನಿ. ಪ್ಯಾಡನ್ನು ಯೂಸ್ ಮಾಡಲ್ವಾ ಅಂತಂದರೆ ಮಾಡ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಯಾವಾಗ ಮಾಡ್ತೀನಿ ಅಂದರೆ ಮಳೆಗಾಲದಲ್ಲಿ ಅದೂ ಮಾಮೂಲಿ ಪ್ಯಾಡನ್ನು ಯೂಸ್ ಮಾಡಲ್ಲ. ಮೋದಿ ಕೇರಿಂದ ಒಂದು ಕಾಟನ್ ಪ್ಯಾಡ್ ಬರುತ್ತೆ, ಅದನ್ನು ಮಾತ್ರ, ಅದನ್ನು ಬಿಟ್ಟು ಬೇರೆನ ಯೂಸ್ ಮಾಡೋದಿಲ್ಲ. 10 ರೂಪಾಯಿಗೆ 10 ಬರುತ್ತೆ, ಅಂದರೆ 1 ರೂಪಾಯಿಗೆ ಒಂದು ಪ್ಯಾಡ್ ಬರುತ್ತೆ, ಆ ಥರದ್ದು ನಾನು ಯೂಸ್ ಮಾಡ್ತೀನಿ. ಕಾಟನೇ ಕಾರಣ ಏನಂದರೆ ಫುಲ್ ಪ್ಯೂರ್ ಕಾಟನ್ ಅದು, ಅದ್ರ ಒಳಗಡೆ ಎಲ್ಲ ಜೆಲ್ಲೆಲ್ಲ ಬರುತ್ತೆ ನೋಡಿ, ಆ ಥರ ಬರಲ್ಲ. ಅದರಲ್ಲೂ 25 ರೂಪಾಯಿಂದು, 20 ರೂಪಾಯಿಂದು, 15 ರೂಪಾಯಿಂದು ಅಂತ ಇರುತ್ತೆ, ಅದರಲ್ಲಿ ಜೆಲ್ ಬರುತ್ತೆ. ನನಗೆ ಜೆಲ್ ಇರೋದು ಹಾಗೆ ಬರೋದಿಲ್ಲ, ತುಂಬ ನೆವೆ ಬರುತ್ತೆ, ಇಚಿಂಗ್ ಪ್ರಾಬ್ಲಮ್ ತುಂಬ ಬರುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು. ಇವಾಗ ತರಕಾರಿ ಎಲ್ಲ ತಂದು ಎಲ್ಲನೂ ತಂದು ಜಲ ಜೋಡಿಸ್ಕೊಳ್ತಾ ಇದ್ದೀನಿ. ಇದು ಸುಮಾರು ಒಂದು ವಾರಕ್ಕಾಗುತ್ತೆ ತರಕಾರಿ. ಯಾಕೋ ಈ ಸಲ ಟೈಮು ಸಿಗ್ತಾ ಇಲ್ಲ ನನಗೆ, ಊರಿಗೆ ಹೋದರೆ ಮತ್ತೆ ತಗೊಂಡ್ಬರೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಆದರೆ ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದೇ ನನ್ನ ದೊಡ್ಡ ತಲೆನೋವಾಗಿರೋದು ನನಗೆ, ತುಂಬ ತುಂಬ ದೊಡ್ಡ ತಲೆನೋವು. ಯಾಕಂದ್ರೆ ಊಟನೇ ನಾನು ರುಚಿಸೋದಿಲ್ಲ, ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ನನಗೆ ರುಚಿಸೋದಿಲ್ಲ. ಮನೆಯ ರುಚಿನ ನೋಡೋದಕ್ಕಿಷ್ಟ ಹೆಚ್ಚಿಗಿಂತ ನನ್ನನ್ನು ರುಚಿ ನೋಡ್ಕೊಳ್ಳೋದು ಜಾಸ್ತಿ. ನನಗೆ ಊಟ ಸೇರಲ್ಲ ಅಂದರೆ ಊಟನೇ ಮಾಡೋದಿಲ್ಲ, ಬಿಟ್ಬಿಡ್ತೀನಿ. ಹಾಗಾಗಿ ಹೇಗಪ್ಪ ಮಾಡೋದು ಅಂತೇಳಿ ನಮ್ಮ ಮನೆಯವರು ಒಂದು ಸಜೆಷನ್ ಕೊಟ್ಟರು, ಏನು ತಲೆ ಕೆಡಿಸ್ಕೊಬೇಡ, ಎಲ್ಲನೂ ಕ್ಲೀನಾಗಿ ಪ್ಯಾಕ್ ಮಾಡು, ಪ್ಯಾಕ್ ಮಾಡಿಬಿಟ್ಟು ಹೊರಗಡೆನೇ ಇಡು, ಸ್ವಲ್ಪ ಮುಚ್ಚ ಅಂದರೆ ಜಿಪ್ ಹಾಕಿರ್ತೀಯಲ್ಲ, ಸ್ವಲ್ಪ ಕ್ಲೋಸ್ ಮಾಡಿ, ಮುಕ್ಕಾಲು ಭಾಗ ಕ್ಲೋಸ್ ಮಾಡಿ, ಆ ಕಾಲು ಭಾಗ ಓಪನ್ ಮಾಡಿಡು, ತರಕಾರಿ ಏನೂ ಹಾಳಾಗೋದಿಲ್ಲ ಅಂತ ಒಂದು ಐಡಿಯಾ ಕೊಟ್ಟಿದ್ದಾರೆ. ನೋಡುವ ಅದೆಷ್ಟು ದಿನ ಬಾಳಿಕೆ ಬರುತ್ತೋ ಗೊತ್ತಿಲ್ಲ. ಅಂದರೆ ವಾಶ್ ಮಾಡಬೇಡ ನೀನು ಯಾವುದೇ ಕಾರಣಕ್ಕೂ, ತರಕಾರಿ ವಾಶ್ ಮಾಡಿದ್ರೆ ಹಾಳಾಗುತ್ತೆ, ಹೊರಗಡೆ ಇಡ್ತೀಯ ನೆನಪಲ್ಲಿ ಇಟ್ಕೊ ಅಂದರು. ಹಾಗಾಗಿ ಎಲ್ಲನೂ ಹೊರಗಡೆನೇ ಇಟ್ಟಿದ್ದೀನಿ, ಇದು ಯಾವುದು ಫ್ರಿಜ್ಜಲ್ಲಿ ಇಟ್ಟಿಲ್ಲ. ಇದನ್ನೆಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ. ಕಾರಣ ಏನಂತಂದರೆ ಅಕಸ್ಮಾತ್ ಜಿರಳೆ ಬಂದುಬಿಟ್ರೆ ಅಲ್ವಾ, ನೊಣಗಳು ಅವೆಲ್ಲ ಕೂತ್ಕೊಂಡ್ರೆ ಅಂತಂದು ಎಲ್ಲನೂ ಕ್ಲೀನಾಗಿ ಕವರೆಲ್ಲ ಹಾಕಿ ಈ ಥರ ಕಾಟನ್ ಬ್ಯಾಗಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ಇದೊಂದು ಕೆಲಸ ನನಗಾಯಿತು ಅಂತಂದರೆ ಎಲ್ಲ ಕೆಲಸಗಳು ನನಗೆ ಮುಗ್ದಂಗೆ. ಇವೆಲ್ಲ ಕೆಲಸ ಮಾಡಿಕೊಂಡು ಇವತ್ತು ತರಕಾರಿ ಎಲ್ಲನೂ ಜೋಡಿಸಿಟ್ಟಿದ್ದೀನಿ. ನಾಳೆ ಎಲ್ಲ ತರಕಾರಿನೂ ಹಾಕಿ ಸಾಂಬಾರು ಮಾಡಬೇಕು, ಇಲ್ಲಾಂದರೆ ಸಂಜೆನಾದರೂ ಮಾಡಬೇಕು ಅಂತ ಐಡಿಯಾ ಇದೆ. ನೋಡೋಣ, ಸಂಜೆನಾದರೂ ಮಾಡ್ತೀನಿ, ಇಲ್ಲ ಅಂದರೆ ನಾಳೆ ನಾಡು ಮಾಡಿ ಮೆಂತ್ಯದ ಮುದ್ದೆ ಮಾಡಬೇಕು ಅಂತ ಆಸೆ ತುಂಬ ಇದೆ. ನೋಡುವ ಏನಾಗುತ್ತೋ ಗೊತ್ತಿಲ್ಲ. ಹಾಗೆಯೇ ಮನೆಯವರಿಗೆ ಎಲ್ಲ ಕೊಟ್ಟಾಯಿತು ಅವರಿಗೆಲ್ಲ, ಪ್ರತಿಯೊಂದು ಅವ್ರಿಗೆ ಚಪಾತಿ ಹಾಕಾಯ್ತು, ಪಲ್ಯ ಹಾಕಾಯ್ತು. ಇನ್ನು ನನಗೆ ಏನು ಮಾಡೋದು, ಮೆಂತ್ಯದ ಮುದ್ದೆ ಜೊತೆಗೆ ಒಂದು ಆಮ್ಲೆಟ್ ಹಾಕ್ಕೊಳ್ಳೋಣ ಅಂತ ಆಮ್ಲೆಟ್ ಹಾಕ್ಕೊಳ್ತಾ ಇದ್ದೀನಿ. ಏನು ಮೇಡಮ್ ಬೆಳಗ್ಗೆನೇ ಆಮ್ಲೆಟಾ, ಬೆಳಗ್ಗೆ ಬೆಳಗ್ಗೆ ಮೆಂತ್ಯ ಮುದ್ದೆನ ಅಂತ ಕೇಳ್ಬೋದು. ಹೆಲ್ತಿ ಫುಡ್ ತುಂಬ ಒಳ್ಳೆಯದು ಮೆಂತ್ಯದ ಮುದ್ದೆ. ಹೆಣ್ಮಕ್ಳಿಗೆ ಅದು ಡೇಟ್ ಆದಾಗ ಖಂಡಿತ ಇದನ್ನು ಊಟ ಮಾಡಿ, ಡೈಲಿ ಊಟ ಮಾಡಿ, ಮೂರೊತ್ತು ಊಟ ಮಾಡಿ, ಏನೂ ತೊಂದರೆ ಆಗೋದಿಲ್ಲ. ಸೊಂಟ ನೋವು, ಬೆನ್ನೋವಂತೂ ತುಂಬಾ ಒಳ್ಳೆಯದು. ಯಾಕಂದರೆ ನನ್ನ ಪ್ರಾಬ್ಲಮ್ ಅದು ಮಂತ್ಲಿ ಡೇಟ್ ಪ್ರಾಬ್ಲಮ್ ಆಗಿರೋದ್ರಿಂದ ಇಷ್ಟೆಲ್ಲ ನನ್ನನ್ನು ನಾನು ಆರೈಕೆ ಮಾಡ್ಕೊಳ್ತೀನಿ, ಇನ್ಯಾರು ಬರ್ತಾರೆ ನಮಗೆ ಅಲ್ವಾ. ಹಾಗಾಗಿ ಮೆಂತ್ಯ ಮುದ್ದೆ ಜೊತೆಗೆ ನಾನಿಲ್ಲಿ ಬಸ್ಸಾರು ಮಾಡಿದೆ ಅಂತ ಹೇಳಿದ್ನಲ್ಲ, ರೆಸಿಪಿ ತೋರಿಸ್ಲಿಲ್ಲ ನಾನು. ಹೆಸ್ರು ಕಾಳಲ್ಲ, ಹುರಿದು ಹುಳ್ಳಿ ಕಾಳು ಮತ್ತು ಒಣಗನೆ ಸೊಪ್ಪಾಕಿ ಬಸ್ಸಾರು ಪಲ್ಯ ಮಾಡಿದೆ. ಅದ್ರ ಜೊತೆಗೆ ಒಂದು ಆಮ್ಲೆಟ್ ಹಾಕ್ಕೊಂಡು ತಿಂತಾಯಿದ್ದೀನಿ. ನಾನು ಪ್ರತಿ ಸಲ ಹೆಣ್ಮಕ್ಳಿಗೆ ಹೇಳೋದು ಒಂದೇ, ನೀವು ಯಾವಾಗ ಹೆಲ್ತ್ ನೋಡ್ಕೋತೀರೋ ಗೊತ್ತಿಲ್ಲ, ಪ್ರತಿ ಸಲ ಪೀರಿಯಡ್ ಟೈಮಲ್ಲಿ ಮಾತ್ರ ಖಂಡಿತ ನಿಮ್ಮ ಆರೋಗ್ಯನ ನೀವು ನೋಡ್ಕೊಳ್ಳೇಬೇಕು. ಇಲ್ಲಾಂದರೆ ಯಾರೂ ಬರೋದಿಲ್ಲ. ನಾವು ನರಳಾಡ್ತಾಯಿದ್ರು ಗಂಡನೂ ನೋಡ್ಕೊಳ್ಳಲ್ಲ, ಮಕ್ಕಳು ನೋಡ್ಕೊಳ್ಳೋದಿಲ್ಲ. ನಮ್ಮನ್ನು ನಮ್ಮನ್ನು ನೋಡ್ಕೊಂಡ್ರೇ ಒಳ್ಳೆಯದು ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.